ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಒಂದು ಕಿಡ್ನಾಪ್ ಪ್ರಕರಣ ನಡೀತು. ಈ ಪೋಷಕರು ಕೂಡ ತಮ್ಮ ವೈರಿಗಳು ಯಾರ್ಯಾರು ಅಂತ ಯೋಚನೆ ಮಾಡ್ತಾ ಇದ್ರು. ಆದರೆ ಇಂಥದ್ದೊಂದು ಕಿಡ್ನಾಪ್ ಮಾಡಿದ್ದು ಅವರ ವೈರಿ ಆಗಿರಲಿಲ್ಲ, ಟ್ಯೂಷನ್ ಟೀ.
ಎಲ್ಲ ಹೇಳ್ತಿದ್ಯಾ?
ಅದರ ವರದಿ ಇಲ್ಲಿದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾನು ಈ ಸಾಮ್ರಾಜ್ಯದ ಕ್ಯಾಪ್ಟನ್ ರೂಮ್.
ಬದ್ಮಾಶ್.
ನೀನೇನು?
ಯಾ, ಇದು ನನ್ನ ರಿಯಾಲಿಟಿ.
ಅದು
ಅದು ಜಸ್ಟ್ my business.
ಇಲ್ಲಿ ತಲೆ ತಗ್ಗಿಸಿ ನಿಂತಿರುವ ಜೋಡಿಯ ಹೆಸರು ಐಶ್ವರ್ಯ ಮತ್ತು ನಾಗಭೂಷಣ್. ಇವರು ಮಾಡಿದ ಘನಂದಾರಿ ಕೆಲಸ ಏನು ಅಂತೀರಾ? ಅದು ಕಿಡ್ನಾಪ್.
ಇಂಪಾಸಿಬಲ್ ಅಲ್ರಿ, ಹೇಗ್ ಸಾಧ್ಯ ಆಯ್ತ್ರಿ ಇದು?
ತನ್ನ ಮನೆಗೆ ಪಾಠ ಹೇಳಿಸಿಕೊಳ್ಳಲು ಬರುತ್ತಿದ್ದ 14 ವರ್ಷದ ಹುಡುಗಿ ಪವಿತ್ರಾಳನ್ನ ಇವರಿಬ್ಬರು ಸೇರಿ ಕಿಡ್ನಾಪ್ ಮಾಡಿದ್ರು. ಕಾರಣ 25 ಲಕ್ಷ ರೂಪಾಯಿ ಹಣ. ಇದು ನಡೆದಿದ್ದು ರಾಜಾಜಿನಗರದ ಜೂಗನಹಳ್ಳಿಯಲ್ಲಿ. ರಾಜಾಜಿನಗರದ ಥಾಮಸ್ ಶಾಲೆಯಲ್ಲಿ 9ನೇ ತರಗತಿ ಓದುತ್ತಿದ್ದ ಪವಿತ್ರ ಪ್ರತಿದಿನ ಸಂಜೆ 5 ಗಂಟೆಗೆ ಐಶ್ವರ್ಯಾಳ ಬಳಿ ಮನೆ ಪಾಠ ಹೇಳಿಸಿಕೊಳ್ಳಲು ಹೋಗ್ತಿದ್ಲು.
ಓ, ಇದ ಮ್ಯಾಟ್ರು.
ಇದರಿಂದ ಐಶ್ವರ್ಯ ಮತ್ತು ಪವಿತ್ರಾಳ ಹೆತ್ತವರಾದ ಸುರೇಶ್ ಮತ್ತು ರತ್ನಮ್ಮರ ನಡುವೆ ಒಳ್ಳೆ ಸಂಬಂಧ ಇತ್ತು. ಆಗಾಗ ಐಶ್ವರ್ಯ ತನ್ನ ಶಿಷ್ಯ ಮನೆಗೆ ಭೇಟಿ ನೀಡ್ತಾ ಇದ್ಲು. ಆದರೆ ಐಶ್ವರ್ಯಳಿಗೆ ಪವಿತ್ರಾಳ ಶ್ರೀಮಂತಿಕೆ ಕಣ್ಣು ಕುಕ್ಕಿಬಿಟ್ಟಿತ್ತು. ಅದು ಅಲ್ಲದೆ ಅವಳ ಮುಂದೆ ಪವಿತ್ರಾಳ ಪೋಷಕರು ಆಗಾಗ ದುಡ್ಡಿನ ವಿಷಯ ಮಾತಾಡ್ತಿದ್ರು.
ದಯವಿಟ್ಟು ಇಲ್ಲಿ ಕೇಳಿ, ನಾವು ನೋಡಕ್ಕೆ ಎಗಡುಗಳ ತರ ಇರ್ಬೋದು, ಆದ್ರೆ ಬೇರೆಯವ್ರು ಒಳ್ಳೇದೇ ಮಾಡ್ತೀವಿ. ಈ ಅಮ್ಮ ನೋಡಕ್ ಸೂಪರ್ ಆಗಿದ್ದಾಳೆ, ಆದ್ರೆ ಇವಳೇ ರಿಯಲ್ ಎಗ್ಡ ಸರ್.
ಬಿಎ ಮಾಡಿ 3 ವರ್ಷದ ಹಿಂದೆ ಶ್ರೀನಗರದಲ್ಲಿ ಅದ್ಯಾವುದು
ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಒಂದು ಕಿಡ್ನಾಪ್ ಪ್ರಕರಣ ನಡೀತು. ಈ ಪೋಷಕರು ಕೂಡ ತಮ್ಮ ವೈರಿಗಳು ಯಾರ್ಯಾರು ಅಂತ ಯೋಚನೆ ಮಾಡ್ತಾ ಇದ್ರು. ಆದರೆ ಇಂಥದ್ದೊಂದು ಕಿಡ್ನಾಪ್ ಮಾಡಿದ್ದು ಅವರ ವೈರಿ ಆಗಿರಲಿಲ್ಲ, ಟ್ಯೂಷನ್ ಟೀ.
ಎಲ್ಲ ಹೇಳ್ತಿದ್ಯಾ?
ಅದರ ವರದಿ ಇಲ್ಲಿದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾನು ಈ ಸಾಮ್ರಾಜ್ಯದ ಕ್ಯಾಪ್ಟನ್ ರೂಮ್.
ಬದ್ಮಾಶ್.
ನೀನೇನು?
ಯಾ, ಇದು ನನ್ನ ರಿಯಾಲಿಟಿ.
ಅದು
ಅದು ಜಸ್ಟ್ my business.
ಇಲ್ಲಿ ತಲೆ ತಗ್ಗಿಸಿ ನಿಂತಿರುವ ಜೋಡಿಯ ಹೆಸರು ಐಶ್ವರ್ಯ ಮತ್ತು ನಾಗಭೂಷಣ್. ಇವರು ಮಾಡಿದ ಘನಂದಾರಿ ಕೆಲಸ ಏನು ಅಂತೀರಾ? ಅದು ಕಿಡ್ನಾಪ್.
ಇಂಪಾಸಿಬಲ್ ಅಲ್ರಿ, ಹೇಗ್ ಸಾಧ್ಯ ಆಯ್ತ್ರಿ ಇದು?
ತನ್ನ ಮನೆಗೆ ಪಾಠ ಹೇಳಿಸಿಕೊಳ್ಳಲು ಬರುತ್ತಿದ್ದ 14 ವರ್ಷದ ಹುಡುಗಿ ಪವಿತ್ರಾಳನ್ನ ಇವರಿಬ್ಬರು ಸೇರಿ ಕಿಡ್ನಾಪ್ ಮಾಡಿದ್ರು. ಕಾರಣ 25 ಲಕ್ಷ ರೂಪಾಯಿ ಹಣ. ಇದು ನಡೆದಿದ್ದು ರಾಜಾಜಿನಗರದ ಜೂಗನಹಳ್ಳಿಯಲ್ಲಿ. ರಾಜಾಜಿನಗರದ ಥಾಮಸ್ ಶಾಲೆಯಲ್ಲಿ 9ನೇ ತರಗತಿ ಓದುತ್ತಿದ್ದ ಪವಿತ್ರ ಪ್ರತಿದಿನ ಸಂಜೆ 5 ಗಂಟೆಗೆ ಐಶ್ವರ್ಯಾಳ ಬಳಿ ಮನೆ ಪಾಠ ಹೇಳಿಸಿಕೊಳ್ಳಲು ಹೋಗ್ತಿದ್ಲು.
ಓ, ಇದ ಮ್ಯಾಟ್ರು.
ಇದರಿಂದ ಐಶ್ವರ್ಯ ಮತ್ತು ಪವಿತ್ರಾಳ ಹೆತ್ತವರಾದ ಸುರೇಶ್ ಮತ್ತು ರತ್ನಮ್ಮರ ನಡುವೆ ಒಳ್ಳೆ ಸಂಬಂಧ ಇತ್ತು. ಆಗಾಗ ಐಶ್ವರ್ಯ ತನ್ನ ಶಿಷ್ಯ ಮನೆಗೆ ಭೇಟಿ ನೀಡ್ತಾ ಇದ್ಲು. ಆದ್ರೆ ಐಶ್ವರ್ಯಳಿಗೆ ಪವಿತ್ರಾಳ ಶ್ರೀಮಂತಿಕೆ ಕಣ್ಣು ಕುಕ್ಕಿಬಿಟ್ಟಿತ್ತು. ಅದು ಅಲ್ಲದೆ ಅವಳ ಮುಂದೆ ಪವಿತ್ರಾಳ ಪೋಷಕರು ಆಗಾಗ ದುಡ್ಡಿನ ವಿಷಯ ಮಾತಾಡ್ತಿದ್ರು.
ದಯವಿಟ್ಟು ಇಲ್ಲಿ ಕೇಳಿ, ನಾವು ನೋಡಕ್ಕೆ ಎಗಡುಗಳ ತರ ಇರ್ಬೋದು, ಆದ್ರೆ ಬೇರೆಯವ್ರು ಒಳ್ಳೇದೇ ಮಾಡ್ತೀವಿ. ಈ ಅಮ್ಮ ನೋಡಕ್ ಸೂಪರ್ ಆಗಿದ್ದಾಳೆ, ಆದ್ರೆ ಇವಳೇ ರಿಯಲ್ ಎಗ್ಡ ಸರ್.
ಬಿಎ ಮಾಡಿ 3 ವರ್ಷದ ಹಿಂದೆ ಶ್ರೀನಗರದಲ್ಲಿ ಅದ್ಯಾವುದು
ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಒಂದು ಕಿಡ್ನಾಪ್ ಪ್ರಕರಣ ನಡೀತು. ಈ ಪೋಷಕರು ಕೂಡ ತಮ್ಮ ವೈರಿಗಳು ಯಾರ್ಯಾರು ಅಂತ ಯೋಚನೆ ಮಾಡ್ತಾ ಇದ್ರು. ಆದರೆ ಇಂಥದ್ದೊಂದು ಕಿಡ್ನಾಪ್ ಮಾಡಿದ್ದು ಅವರ ವೈರಿ ಆಗಿರಲಿಲ್ಲ, ಟ್ಯೂಷನ್
ಏನ್ಲ ಹೇಳ್ತಿದ್ಯಾ?
ಅದರ ವರದಿ ಇಲ್ಲಿದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾನು ಈ ಸಾಮ್ರಾಜ್ಯದ ಕ್ಯಾಪ್ಟನ್ ರೂಮ್.
ಬದ್ಮಾಶ್.
ನೀನೇನು?
ಯಾ, ಇದು ನನ್ ರಿಯಾಲಿಟಿ.
ಅದು
ಅದು ಜಸ್ಟ್ my business.
ಇಲ್ಲಿ ತಲೆ ತಗ್ಗಿಸಿ ನಿಂತಿರುವ ಜೋಡಿಯ ಹೆಸರು ಐಶ್ವರ್ಯ ಮತ್ತು ನಾಗಭೂಷಣ್. ಇವರು ಮಾಡಿದ ಘನಂದಾರಿ ಕೆಲಸ ಏನು ಅಂತೀರಾ? ಅದು ಕಿಡ್ನಾಪ್.
ಇಂಪಾಸಿಬಲ್ ಅಲ್ರಿ, ಹೇಗ್ ಸಾಧ್ಯ ಆಯ್ತ್ರಿ ಇದು?
ತನ್ನ ಮನೆಗೆ ಪಾಠ ಹೇಳಿಸಿಕೊಳ್ಳಲು ಬರುತ್ತಿದ್ದ 14 ವರ್ಷದ ಹುಡುಗಿ ಪವಿತ್ರಾಳನ್ನ ಇವರಿಬ್ಬರು ಸೇರಿ ಕಿಡ್ನಾಪ್ ಮಾಡಿದ್ರು. ಕಾರಣ 25 ಲಕ್ಷ ರೂಪಾಯಿ ಹಣ. ಇದು ನಡೆದಿದ್ದು ರಾಜಾಜಿನಗರದ ಜೂಗನಹಳ್ಳಿಯಲ್ಲಿ. ರಾಜಾಜಿನಗರದ ಥಾಮಸ್ ಶಾಲೆಯಲ್ಲಿ 9ನೇ ತರಗತಿ ಓದುತ್ತಿದ್ದ ಪವಿತ್ರ ಪ್ರತಿದಿನ ಸಂಜೆ 5 ಗಂಟೆಗೆ ಐಶ್ವರ್ಯಾಳ ಬಳಿ ಮನೆ ಪಾಠ ಹೇಳಿಸಿಕೊಳ್ಳಲು ಹೋಗ್ತಿದ್ಲು.
ಓ, ಇದ ಮ್ಯಾಟ್ರು.
ಇದರಿಂದ ಐಶ್ವರ್ಯ ಮತ್ತು ಪವಿತ್ರಾಳ ಹೆತ್ತವರಾದ ಸುರೇಶ್ ಮತ್ತು ರತ್ನಮ್ಮರ ನಡುವೆ ಒಳ್ಳೆ ಸಂಬಂಧ ಇತ್ತು. ಆಗಾಗ ಐಶ್ವರ್ಯ ತನ್ನ ಶಿಷ್ಯ ಮನೆಗೆ ಭೇಟಿ ನೀಡ್ತಾ ಇದ್ಲು. ಆದ್ರೆ ಐಶ್ವರ್ಯಳಿಗೆ ಪವಿತ್ರಾಳ ಶ್ರೀಮಂತಿಕೆ ಕಣ್ಣು ಕುಕ್ಕಿಬಿಟ್ಟಿತ್ತು. ಅದು ಅಲ್ಲದೆ ಅವಳ ಮುಂದೆ ಪವಿತ್ರಾಳ ಪೋಷಕರು ಆಗಾಗ ದುಡ್ಡಿನ ವಿಷಯ ಮಾತಾಡ್ತಿದ್ರು.
ದಯವಿಟ್ಟು ಇಲ್ಲಿ ಕೇಳಿ, ನಾವು ನೋಡಕ್ಕೆ ಎಗಡುಗಳ ತರ ಇರ್ಬೋದು, ಆದ್ರೆ ಬೇರೆಯವ್ರು ಒಳ್ಳೇದೇ ಮಾಡ್ತೀವಿ. ಈ ಅಮ್ಮ ನೋಡಕ್ ಸೂಪರ್ ಆಗಿದ್ದಾಳೆ, ಆದ್ರೆ ಇವಳೇ ರಿಯಲ್ ಎಗ್ಡ ಸರ್.
ಬಿಎ ಮಾಡಿ 3 ವರ್ಷದ ಹಿಂದೆ ಶ್ರೀನಗರದಲ್ಲಿ ಅದ್ಯಾವುದು
ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಒಂದು ಕಿಡ್ನಾಪ್ ಪ್ರಕರಣ ನಡೀತು. ಈ ಪೋಷಕರು ಕೂಡ ತಮ್ಮ ವೈರಿಗಳು ಯಾರ್ಯಾರು ಅಂತ ಯೋಚನೆ ಮಾಡ್ತಾ ಇದ್ರು. ಆದರೆ ಇಂಥದ್ದೊಂದು ಕಿಡ್ನಾಪ್ ಮಾಡಿದ್ದು ಅವರ ವೈರಿ ಆಗಿರಲಿಲ್ಲ, ಟ್ಯೂಷನ್
ಏನ್ಲ ಹೇಳ್ತಿದ್ಯಾ?
ಅದರ ವರದಿ ಇಲ್ಲಿದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾನು ಈ ಸಾಮ್ರಾಜ್ಯದ Captain room.
ಬದ್ಮಾಶ್.
ನೀನೇನು?
ಯಾ, ಇದು ನನ್ ರಿಯಾಲಿಟಿ.
ಅದು
ಅದು ಜಸ್ಟ್ my business.
ಇಲ್ಲಿ ತಲೆ ತಗ್ಗಿಸಿ ನಿಂತಿರುವ ಜೋಡಿಯ ಹೆಸರು ಐಶ್ವರ್ಯ ಮತ್ತು ನಾಗಭೂಷಣ್. ಇವರು ಮಾಡಿದ ಘನಂದಾರಿ ಕೆಲಸ ಏನು ಅಂತೀರಾ? ಅದು ಕಿಡ್ನಾಪ್.
ಇಂಪಾಸಿಬಲ್ ಅಲ್ರಿ, ಹೇಗ್ ಸಾಧ್ಯ ಆಯ್ತ್ರಿ ಇದು?
ತನ್ನ ಮನೆಗೆ ಪಾಠ ಹೇಳಿಸಿಕೊಳ್ಳಲು ಬರುತ್ತಿದ್ದ 14 ವರ್ಷದ ಹುಡುಗಿ ಪವಿತ್ರಾಳನ್ನ ಇವರಿಬ್ಬರು ಸೇರಿ ಕಿಡ್ನಾಪ್ ಮಾಡಿದ್ರು. ಕಾರಣ 25 ಲಕ್ಷ ರೂಪಾಯಿ ಹಣ. ಇದು ನಡೆದಿದ್ದು ರಾಜಾಜಿನಗರದ ಜೂಗನಹಳ್ಳಿಯಲ್ಲಿ. ರಾಜಾಜಿನಗರದ ಥಾಮಸ್ ಶಾಲೆಯಲ್ಲಿ 9ನೇ ತರಗತಿ ಓದುತ್ತಿದ್ದ ಪವಿತ್ರ ಪ್ರತಿದಿನ ಸಂಜೆ 5 ಗಂಟೆಗೆ ಐಶ್ವರ್ಯಾಳ ಬಳಿ ಮನೆ ಪಾಠ ಹೇಳಿಸಿಕೊಳ್ಳಲು ಹೋಗ್ತಿದ್ಲು.
ಓ, ಇದ ಮ್ಯಾಟ್ರು.
ಇದರಿಂದ ಐಶ್ವರ್ಯ ಮತ್ತು ಪವಿತ್ರಾಳ ಹೆತ್ತವರಾದ ಸುರೇಶ್ ಮತ್ತು ರತ್ನಮ್ಮರ ನಡುವೆ ಒಳ್ಳೆ ಸಂಬಂಧ ಇತ್ತು. ಆಗಾಗ ಐಶ್ವರ್ಯ ತನ್ನ ಶಿಷ್ಯ ಮನೆಗೆ ಭೇಟಿ ನೀಡ್ತಾ ಇದ್ಲು. ಆದ್ರೆ ಐಶ್ವರ್ಯಳಿಗೆ ಪವಿತ್ರಾಳ ಶ್ರೀಮಂತಿಕೆ ಕಣ್ಣು ಕುಕ್ಕಿ ಬಿಟ್ಟಿತ್ತು. ಅದು ಅಲ್ಲದೆ ಅವಳ ಮುಂದೆ ಪವಿತ್ರಾಳ ಪೋಷಕರು ಆಗಾಗ ದುಡ್ಡಿನ ವಿಷಯ ಮಾತಾಡ್ತಿದ್ರು.
ದಯವಿಟ್ಟು ಇಲ್ಲಿ ಕೇಳಿ, ನಾವು ನೋಡಕ್ಕೆ ಎಗಡುಗಳ ತರ ಇರ್ಬೋದು, ಆದ್ರೆ ಬೇರೆಯವ್ರು ಒಳ್ಳೇದೇ ಮಾಡ್ತೀವಿ. ಈ ಅಮ್ಮ ನೋಡಕ್ ಸೂಪರ್ ಆಗಿದ್ದಾಳೆ, ಆದ್ರೆ ಇವಳೇ ರಿಯಲ್ ಹೆಗ್ಣ ಸರ್.
ಬಿಎ ಮಾಡಿ 3 ವರ್ಷದ ಹಿಂದೆ ಶ್ರೀನಗರದಲ್ಲಿ ಅದ್ಯಾವು
ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಒಂದು ಕಿಡ್ನಾಪ್ ಪ್ರಕರಣ ನಡೀತು. ಈ ಪೋಷಕರು ಕೂಡ ತಮ್ಮ ವೈರಿಗಳು ಯಾರ್ಯಾರು ಅಂತ ಯೋಚನೆ ಮಾಡ್ತಾ ಇದ್ರು. ಆದರೆ ಇಂಥದ್ದೊಂದು ಕಿಡ್ನಾಪ್ ಮಾಡಿದ್ದು ಅವರ ವೈರಿ ಆಗಿರಲಿಲ್ಲ, ಟ್ಯೂಷನ್
ಎಲ್ಲ ಹೇಳ್ತಿದ್ಯಾ?
ಅದರ ವರದಿ ಇಲ್ಲಿದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾನು ಈ ಸಾಮ್ರಾಜ್ಯದ ಕ್ಯಾಪ್ಟನ್ ರೂಮ್.
ಬದ್ಮಾಶ್.
ನೀನೇನು?
ಯಾ, ಇದು ನನ್ ರಿಯಾಲಿಟಿ.
ಅದು
ಅದು ಜಸ್ಟ್ my business.
ಇಲ್ಲಿ ತಲೆ ತಗ್ಗಿಸಿ ನಿಂತಿರುವ ಜೋಡಿಯ ಹೆಸರು ಐಶ್ವರ್ಯ ಮತ್ತು ನಾಗಭೂಷಣ್. ಇವರು ಮಾಡಿದ ಘನಂದಾರಿ ಕೆಲಸ ಏನು ಅಂತೀರಾ? ಅದು ಕಿಡ್ನಾಪ್.
ಇಂಪಾಸಿಬಲ್ ಅಲ್ರಿ, ಹೇಗ್ ಸಾಧ್ಯ ಆಯ್ತ್ರಿ ಇದು?
ತನ್ನ ಮನೆಗೆ ಪಾಠ ಹೇಳಿಸಿಕೊಳ್ಳಲು ಬರುತ್ತಿದ್ದ 14 ವರ್ಷದ ಹುಡುಗಿ ಪವಿತ್ರಾಳನ್ನ ಇವರಿಬ್ಬರು ಸೇರಿ ಕಿಡ್ನಾಪ್ ಮಾಡಿದ್ರು. ಕಾರಣ 25 ಲಕ್ಷ ರೂಪಾಯಿ ಹಣ. ಇದು ನಡೆದಿದ್ದು ರಾಜಾಜಿನಗರದ ಜೂಗನಹಳ್ಳಿಯಲ್ಲಿ. ರಾಜಾಜಿನಗರದ ಥಾಮಸ್ ಶಾಲೆಯಲ್ಲಿ 9ನೇ ತರಗತಿ ಓದುತ್ತಿದ್ದ ಪವಿತ್ರ ಪ್ರತಿದಿನ ಸಂಜೆ 5 ಗಂಟೆಗೆ ಐಶ್ವರ್ಯಾಳ ಬಳಿ ಮನೆ ಪಾಠ ಹೇಳಿಸಿಕೊಳ್ಳಲು ಹೋಗ್ತಿದ್ಲು.
ಓ, ಇದ ಮ್ಯಾಟ್ರು.
ಇದರಿಂದ ಐಶ್ವರ್ಯ ಮತ್ತು ಪವಿತ್ರಾಳ ಹೆತ್ತವರಾದ ಸುರೇಶ್ ಮತ್ತು ರತ್ನಮ್ಮರ ನಡುವೆ ಒಳ್ಳೆ ಸಂಬಂಧ ಇತ್ತು. ಆಗಾಗ ಐಶ್ವರ್ಯ ತನ್ನ ಶಿಷ್ಯ ಮನೆಗೆ ಭೇಟಿ ನೀಡ್ತಾ ಇದ್ಲು. ಆದ್ರೆ ಐಶ್ವರ್ಯಳಿಗೆ ಪವಿತ್ರಾಳ ಶ್ರೀಮಂತಿಕೆ ಕಣ್ಣು ಕುಕ್ಕಿ ಬಿಟ್ಟಿತ್ತು. ಅದು ಅಲ್ಲದೆ ಅವಳ ಮುಂದೆ ಪವಿತ್ರಾಳ ಪೋಷಕರು ಆಗಾಗ ದುಡ್ಡಿನ ವಿಷಯ ಮಾತಾಡ್ತಿದ್ರು.
ದಯವಿಟ್ಟು ಇಲ್ಲಿ ಕೇಳಿ, ನಾವು ನೋಡಕ್ಕೆ ಎಗಡುಗಳ ತರ ಇರ್ಬೋದು, ಆದ್ರೆ ಬೇರೆಯವ್ರು ಒಳ್ಳೇದೇ ಮಾಡ್ತೀವಿ. ಈ ಅಮ್ಮ ನೋಡಕ್ ಸೂಪರ್ ಆಗಿದ್ದಾಳೆ, ಆದ್ರೆ ಇವಳೇ ರಿಯಲ್ ಹೆಗ್ಣ ಸರ್.
ಬಿಎ ಮಾಡಿ 3 ವರ್ಷದ ಹಿಂದೆ ಶ್ರೀನಗರದಲ್ಲಿ ಅದ್ಯಾವು.